ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಕೆ ಸಿ ಟಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸುತ್ತಿರುವ ವಿದ್ಯಾರ್ಥಿಗಳು ಕೊನೆಯ ಪೇಜ್ ಅಂತ ಕ್ಲೇಮ್ ಸರ್ಟಿಫಿಕೇಟ್ ಬಗ್ಗೆ ಬಹಳಷ್ಟು ಡೌಟ್ಗಳನ್ನು ಕೇಳ್ತಾ ಇದ್ದಾರೆ ಕಮೆಂಟ್ಸ್ ಮುಖಾಂತರ. ಕೆಲವೊಂದು ಕಮೆಂಟ್ಗಳಿಗೆ ರಿಪ್ಲೈ ಕೂಡ ಮಾಡಿದ್ದೀನಿ, ಆದರೆ ಕೆಲವೊಂದು ಕಮೆಂಟ್ಗಳಿಗೆ ರಿಪ್ಲೈ ಮಾಡಲಾಗಿಲ್ಲ. ಅದನ್ನು ಒಂದು ಕಡೆ ಬರೆದುಕೊಂಡಿದ್ದೀನಿ. ಅದನ್ನು ಸಂಪೂರ್ಣವಾದಂಥ ವಿವರಣೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಮುಖ್ಯವಾಗಿ ಈ ಒಂದು ವಿಡಿಯೋವನ್ನು ಪೂರ್ಣವಾಗಿ ನೋಡಿ, ಪೂರ್ಣವಾದಂಥ ಮಾಹಿತಿಯನ್ನು ತಿಳಿದುಕೊಳ್ಳಿ. ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲೇ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಕೂಡ ಮಾಡ್ಕೊಳ್ಳಿ. ಇಲ್ಲಿ ಮುಖ್ಯವಾಗಿ ಈ ಒಂದು ನಿಮ್ಮ ಒಂದು ಕಮೆಂಟ್ಸ್ಗಳಿಗೆ ಉತ್ತರ ಹಾಗೂ ಪಿ ಯು ಕಾಲೇಜ್ನಲ್ಲಿ ವೆರಿಫಿಕೇಷನ್ ಆದ ನಂತರ ಯಾವ ಒಂದು ಸ್ಲಿಪ್ ಕೊಡ್ತಾರೆ ಅದನ್ನು ಸ್ಲಿಪ್ ಮಾಡಲ್ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಅದರಂತೆ ಮತ್ತೆ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೋಬೇಕಾ, ಈಗ ಆನ್ಲೈನ್ ಮುಖಾಂತರ ಫೈನಲ್ ಸಬ್ಮಿಟ್ ಮಾಡಿದ್ದೀವಿ, ಮತ್ತೆ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೋಬೇಕಾ, ಅದಕ್ಕೂ ಕೂಡ ನಿಮಗೆ ಈ ಒಂದು ವಿಡಿಯೋದ ಕೊನೆಯಲ್ಲಿ ಉತ್ತರ ಸಿಗಲಿದೆ. ಅತಿ ಮುಖ್ಯವಾಗಿರುವಂಥ ಮಾಹಿತಿ ಇದೆ, ಮಿಸ್ ಮಾಡದೆ ಪ್ರತಿಯೊಬ್ಬರು ಪೂರ್ಣವಾದಂಥ ವಿಡಿಯೋವನ್ನು ನೋಡಿ ಪೂರ್ಣವಾದ ಮಾಹಿತಿ ತಿಳಿದುಕೊಳ್ಳಿ. ಮತ್ತೆ ಇನ್ನಿತರ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ಸ್ ಕೂಡ ಮಾಡಿ, ಅದಕ್ಕೆ ನಾನು ರಿಪ್ಲೈ ಕೂಡ ಮಾಡ್ತೀನಿ. ಹಾಗಾದರೆ ಈಗ ನಿಮ್ಮ ಒಂದು ಕಮೆಂಟ್ಸ್ಗಳಿಗೆ ಉತ್ತರ ನೋಡ್ತಾ ಹೋಗೋಣ. ಈ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಸಲುವಾಗಿ ಏನೆಲ್ಲ ದಾಖಲಾತಿಗೆ ತೆಗೆದುಕೊಂಡು ನಾವು ಕಾಲೇಜಿಗೆ ಅಂದರೆ ಪಿ ಯು ಸಿ ಕಾಲೇಜಿಗೆ ಭೇಟಿ ಆಗಬೇಕು ಅಂತ ಇದ್ದಲ್ಲಿ, ಒಂದನೇದಾಗಿ ಕೆ ಸಿ ಟಿ ಎರಡು ಸಾವಿರದ ಇಪ್ಪತ್ತೈದರ ಒಂದು ಆನ್ಲೈನ್ ಅರ್ಜಿ ಪ್ರತಿ ತೆಗೆದುಕೊಂಡು ಹೋಗಬೇಕು. ಆಮೇಲೆ ನಿಮ್ಮ ಒಂದು ಸ್ಟಡಿ ಸರ್ಟಿಫಿಕೇಟ್ ಅಂದರೆ ಪರ್ಫಾರ್ಮ್ ಫಾರ್ ಸ್ಟಡಿ ಸರ್ಟಿಫಿಕೇಟ್ ಅಂತ ಇರುತ್ತಲ್ಲ ಒನ್ ಟು ಟ್ವೆಲ್ತ್, ಅದ್ರ ಬಗ್ಗೆ ಆ ಒಂದು ಸ್ಟಡಿ ಸರ್ಟಿಫಿಕೇಟ್ಗಳನ್ನು ಕೂಡ ನೀವು ತೆಗೆದುಕೊಂಡು ಹೋಗಬೇಕಾಗತ್ತೆ. ಒರಿಜಿನಲ್ ಕೂಡ ತೆಗೆದುಕೊಂಡು ಹೋಗಬೇಕು, ಅದರ ಜೊತೆಗೆ ಎರಡು ಸೆಟ್ ಜೆರಾಕ್ಸ್ ಪ್ರತಿ ಕೂಡ ತೆಗೆದುಕೊಂಡು ಹೋಗಬೇಕು. ಗ್ರಾಮೀಣ ಮಾಧ್ಯಮ ಒಂದರಿಂದ ಹತ್ತನೇ ತರಗತಿವರೆಗೆ ಗ್ರಾಮೀಣ ಮಾಧ್ಯಮದಲ್ಲಿ ಕಲಿತು ನೀವು ಎಸ್ ಅಂತ ಕೊಟ್ಟು ಇಲ್ಲಿ ಎಸ್ ಅಂತ ಕ್ಲೇಮ್ಡ್ ಆ್ಯಂಡ್ not verified ಅಂತ ಬಂದಿದ್ದರೆ ಅವರು ಕೂಡ ವಿದ್ಯಾರ್ಥಿಗಳು ರೂರಲ್ ತೆಗೆದುಕೊಂಡು ಹೋಗಬೇಕಾಗತ್ತೆ. ಆಮೇಲೆ ಕನ್ನಡ ಮಾಧ್ಯಮ ಸರ್ಟಿಫಿಕೇಟ್ ಕೂಡ ಹಾಗೆ ಒನ್ ಟು ಟೆಂತ್ವರೆಗೆ ನೀವು ಕನ್ನಡ ಮಾಧ್ಯಮದಲ್ಲಿ ಕಲ್ತಿದ್ರೆ, ಕನ್ನಡ ಮಾಧ್ಯಮ ಮೀಸಲಾತಿ ಹೊಂದಿದ್ರೆ ನೀವು ಕೂಡ ಅದನ್ನು ತೆಗೆದುಕೊಂಡು ಹೋಗಬೇಕು, ಇಲ್ಲದಿದ್ದರೆ ಇದು ಅನ್ವಯವಾಗಲ್ಲ. ಆಮೇಲೆ ರಿಲಿಜಿಯಸ್ ಮೈನಾರಿಟಿ ಮೀಸಲಾತಿ ಇದ್ದಂಥ ವಿದ್ಯಾರ್ಥಿಗಳಿಗೆ ರಿಲಿಜಿಯಸ್ ಮೈನಾರಿಟಿ ಯಾರೆಲ್ಲ ಓಕೆ ಮಾಡಿದ್ರೆ, ಎಸ್ ಮಾಡಿದ್ರೆ, ಆರ್ ಡಿ ನಂಬರ್ ಎಂಟರ್ ಮಾಡಿದರೆ ಆ ವಿದ್ಯಾರ್ಥಿಗಳು ಈ ಒಂದು ರಿಲಿಜಿಯಸ್ ಮೈನಾರಿಟಿ ಕೂಡ ಅದರ ಜೊತೆಗೆ ತೆಗೆದುಕೊಂಡು ಹೋಗಬೇಕು. ಆಮೇಲೆ ಲಿಂಗ್ವಿಸ್ಟಿಕ್ ಮೈನಾರಿಟಿ ಯಾರು ಕ್ಲೇಮ್ ಮಾಡಿದರೆ ಆ ಒಂದು ಲಿಂಗ್ವಿಸ್ಟಿಕ್ ಮೈನಾರಿಟಿ ಸರ್ಟಿಫಿಕೇಟ್ ಕೂಡ ಅವರು ತೆಗೆದುಕೊಂಡು ನಿಮ್ಮ ಒಂದು ಸೆಕೆಂಡ್ ಪಿ ಯು ಸಿ ಕಾಲೇಜಲ್ಲಿ ಭೇಟಿಯಾಗಿ ಇನ್ಫಾರ್ಮೇಷನನ್ನು ಈ ಒಂದು ವೆರಿಫಿಕೇಷನನ್ನು ಮಾಡಿಸ್ಬೇಕಾಗತ್ತೆ. ಎಲ್ಲವೂ ಎರಡು ಸೈಡ್ ಜೆರಾಕ್ಸ್ ಪ್ರತಿ ತೆಗೆದುಕೊಂಡು ಹೋಗಬೇಕು. ಕಂಪಲ್ಸರಿಯಾಗಿ ನಿಮ್ಮ ಅಪ್ಲಿಕೇಶನ್ ಆಗಿರಲಿ, ನಿಮ್ಮ ಒನ್ ಟು ಟೆಂತ್ವರೆಗೆ ಸ್ಟಡಿ ಸರ್ಟಿಫಿಕೇಟ್ ಆಗಿರಲಿ, ಅಂದರೆ ಪರ್ಫಾರ್ಮ್ ಫಾರ್ ಸ್ಟಡಿ ಸರ್ಟಿಫಿಕೇಟ್ ಆಗಿರಲಿ, ಆಮೇಲೆ ಈ ಒಂದು ರಿಲಿಜಿಯಸ್ ಆಗಿರಲಿ, ಲಿಂಗ್ವಿಸ್ಟಿಕ್ ಮೈನಾರಿಟಿ ಆಗಿರಲಿ, ಅಥವಾ ರೂರಲ್ ಆಗಿರಲಿ, ಅಥವಾ ಕನ್ನಡ ಮೀಡಿಯಮ್ ಆಗಿರಲಿ, ಎಲ್ಲವನ್ನು ಎರಡು ಸೆಟ್ ಜೆರಾಕ್ಸ್ ಪ್ರತಿ ತೆಗೆದುಕೊಂಡು ಹೋಗಿ ನಿಮ್ಮ ಕಾಲೇಜಲ್ಲಿ ಭೇಟಿಯಾಗಿ ವೆರಿಫಿಕೇಷನ್ ಮಾಡಿಸಲೇಬೇಕು. ಇದು ಕಡ್ಡಾಯವಾಗಿ. ಓಕೆ, ಯಾವೆಲ್ಲ ವಿದ್ಯಾರ್ಥಿಗಳು ವೆರಿಫಿಕೇಷನ್ ಮಾಡಿಸ್ಬೇಕು, ಯಾವೆಲ್ಲ ವಿದ್ಯಾರ್ಥಿಗಳು ವೆರಿಫಿಕೇಷನ್ ಮಾಡಿಸೋ ಅವಶ್ಯಕತೆ ಇಲ್ಲ ಅನ್ನೋ ಬಗ್ಗೆ ಆಲ್ರೆಡಿ ನಾನು ತಿಳಿಸಿದ್ದೀನಿ. ಆ ಒಂದು ವಿಡಿಯೋ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿದ್ದೀನಿ. ಅದನ್ನು ಪೂರ್ತಿಯಾದಂಥ ಪೂರ್ತಿಯಾದಂಥ ಒಂದು ವಿಡಿಯೋ ನೋಡಿ ಪೂರ್ಣವಾದಂಥ ಮಾಹಿತಿಯನ್ನು ತಿಳಿದುಕೊಳ್ಳಿ. ಮತ್ತು ಇನ್ನಿತರ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ಸ್ ಕೂಡ ಮಾಡ್ಬೋದು. ಈಗ ಎರಡನೇದು ಒಂದು ಕಮೆಂಟ್ ಏನಿದೆ, ನಾನು ರಿಪೀಟರ್ ವಿದ್ಯಾರ್ಥಿ, ನಾನು ವೆರಿಫೈ ಮಾಡಿಸ್ಬೇಕಾ? ನಿಮ್ಮದು ರಿಸರ್ವೇಷನ್ ಇದ್ದರೆ ಕನ್ನಡ ಮಾಧ್ಯಮ, ರೂರಲ್ ಆಗಿರಲಿ, ಮೆನಾರಿಟಿ ಆಗಿರಲಿ, ಅಥವಾ ಲಿಂಗ್ವಿಸ್ಟಿಕ್ ಮೆನಾರಿಟಿ ಆಗಿರಲಿ, ಈ ರೀತಿ ರಿಸರ್ವೇಷನ್ ಹೊಂದಿದ್ದರೆ ನೀವು ಕೂಡ ಕಂಪಲ್ಸರಿಯಾಗಿ ವೆರಿಫಿಕೇಷನ್ ಮಾಡಿಸಲೇಬೇಕು. ಆಮೇಲೆ ಸ್ಟಡಿ ಡೀಟೇಲಲ್ಲಿ ಕೂಡ Not verified ಅಂತ, ಕ್ಲೇಮ್ಡ್ ಆ್ಯಂಡ್ not verified ಅಂತ ಬಂದರೆ ನೀವು ಕೂಡ ವೆರಿಫಿಕೇಷನ್ ಮಾಡಿಸ್ಲೇಬೇಕಾಗತ್ತೆ. ಓಕೆ, ವಿದ್ಯಾರ್ಥಿಗಳಲ್ಲಿ ಕನ್ಫ್ಯೂಷನ್ ಮಾಡ್ಕೋಬೇಡಿ. ಕಂಪಲ್ಸರಿಯಾಗಿ ಇಲ್ಲಿ ಕ್ಲೇಮ್ಡ್ ಆ್ಯಂಡ್ not verified ಬಂದಂಥ ವಿದ್ಯಾರ್ಥಿಗಳು ವೆರಿಫೈ ಮಾಡಿಸ್ಲೇಬೇಕು. ಇಲ್ಲಿ ಮೂರನೇದಾಗಿ ಏನಿದೆ, ನಮ್ಮ ಕಾಲೇಜು ದೂರದಲ್ಲಿದೆ, ಅಂದರೆ ಬೇರೆ ಜಿಲ್ಲೆಯಲ್ಲಿದೆ, ಬಹಳಷ್ಟು ದೂರದಲ್ಲಿರುವಂಥ ಜಿಲ್ಲೆಯಲ್ಲಿದೆ, ನಮ್ಮ ಸಮೀಪದ ಕಾಲೇಜಿನಲ್ಲಿ ವೆರಿಫಿಕೇಷನ್ ಮಾಡಿಸ್ಬೋದಾ, ಬೇರೆ ಒಂದು ಕಾಲೇಜಲ್ಲಿ ವೆರಿಫಿಕೇಷನ್ ಮಾಡಿಸ್ಬೋದು? ಇದರ ಬಗ್ಗೆ ಇದಕ್ಕೆ ತಕ್ಕಂತೆ ಕೆ ಇ ಎದವರು ಇನ್ನೂವರೆಗೂ ಯಾವುದೇ ರೀತಿಯ ಸ್ಪಷ್ಟನೆ ಕೊಟ್ಟಿಲ್ಲ. ಆದ ಕಾರಣಕ್ಕಾಗಿ ನಿಮ್ಮ ಒಂದು ಸೆಕೆಂಡ್ ಪಿ ಯು ಸಿ ಎಲ್ಲಿ ಕಲ್ತಿದ್ರೆ ಅಲ್ಲಿಯೇ ವೆರಿಫಿಕೇಷನ್ ಮಾಡಿಸ್ಕೊಳ್ಳೋದು ಒಳ್ಳೆಯದು. ಯಾಕಂದರೆ ಇದರ ಬಗ್ಗೆ ಕೆ ಇ ಎದವರು ಸ್ಪಷ್ಟನೆ ಕೊಟ್ಟಿಲ್ಲ, ಆದ ಕಾರಣಕ್ಕಾಗಿ ನಾವು ಕೂಡ ತಿಳಿಸಲು ಸಾಧ್ಯವಾಗೋದಿಲ್ಲ. ಇಲ್ಲಿ ಕೆ ಇ ದವರು ತಿಳಿಸಿದಷ್ಟೇ, ನೀವು ಕಲ್ತಿರುವಂಥ ಸೆಕೆಂಡ್ ಪಿ ಯು ಸಿ ಕಾಲೇಜಲ್ಲಿ ವೆರಿಫಿಕೇಷನ್ ಮಾಡಿಸ್ಬೇಕು ಅಂತ ಮಾತ್ರ ತಿಳಿಸಿದ್ದಾರೆ. ಓಕೆ, ಆಮೇಲೆ ನಾಲ್ಕನೇದಿದೆ, ಸರ್ ಎಕ್ಸಾಮ್ ಆದಮೇಲೆ ವೆರಿಫಿಕೇಷನ್ ಮಾಡಿಸ್ಬೋದಾ? ಅಂದರೆ K C T examination ಆದ ನಂತರ ವೆರಿಫಿಕೇಷನ್ ಮಾಡಿಸ್ಬೋದಾ ಅಂತ ಇದ್ದಲ್ಲಿ ಇದು ತಪ್ಪು, ವೆರಿಫಿಕೇಷನ್ ಮಾಡಿಸಲು ಸಾಧ್ಯವಿಲ್ಲ. ನೀವು ಈ ಒಂದು ಎಕ್ಸಾಮ್ ಆಗುವ ಮೊದಲು, ಅಂದರೆ ನಿಮ್ಮ ಒಂದು ಅಪ್ಲಿಕೇಶನ್ ಕೊನೆಯ ದಿನಾಂಕದವರೆಗೆ ಮಾತ್ರ ಅವಕಾಶ ಇರುತ್ತೆ, ಅಲ್ಲಿಯವರೆಗೆ ಮಾತ್ರ ವೆರಿಫಿಕೇಷನ್ ಮಾಡಿಸ್ಬೇಕು. ನಿಮ್ಮ ಒಂದು ಕೆ ಸಿ ಟಿ ಎಕ್ಸಾಮಿನೇಷನ್ ಆದ ನಂತರ ವೆರಿಫಿಕೇಷನ್ ಮಾಡೋ ಅವಶ್ಯ ಅಲ್ಲಿ ಅವಕಾಶ ಇರುವುದಿಲ್ಲ. ನಿಮಗೆ ಡೈರೆಕ್ಟಾಗಿ ವೆರಿಫಿಕೇಷನ್ ಸ್ಲಿಪ್ಪನ್ನೇ ಬಿಡ್ತಾರೆ. ಓಕೆ, ಐದನೇದೇನು ಕ್ವಶನ್ ಏನಿದೆ, ಫೈನಲ್ ಸಬ್ಮಿಟ್ ಮಾಡೋ ಮೊದಲೇ ವೆರಿಫಿಕೇಷನ್ ಮಾಡಿಸ್ಬೇಕಾ? ಫೈನಲ್ ಸಬ್ಮಿಟ್ ಮಾಡೋ ಮೊದಲೇ ವೆರಿಫಿಕೇಷನ್ ಮಾಡಿಸ್ಬೇಕಾ? ಇದು ಬಹಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ. ಅಂದರೆ ಅಪ್ಲಿಕೇಶನ್ ಹಾಕುವಾಗ ಐದನೇ ಪೇಜಲ್ಲಿ ಪೇಮೆಂಟ್ ಮಾಡುವ ಮೊದಲು ಪೇಮೆಂಟ್ ಮಾಡಿ ಸಬ್ಮಿಟ್ ಮಾಡ್ತೀರಾ, ಆ ಒಂದು ಸಬ್ಮಿಟ್ ಮಾಡಿ ಫೈನಲ್ ಸಬ್ಮಿಟ್ ಒಂದು ಅಪ್ಲಿಕೇಶನ್ ಫೈನಲ್ ಪ್ರಿಂಟೌಟ್ ತೆಗೆದುಕೊಳ್ಳೋ ಮೊದಲು ನೀವು ವೆರಿಫಿಕೇಷನ್ ಮಾಡಿಸ್ಬೇಕಾ ಅಂತ ಇದ್ದಲ್ಲಿ ಇದು ಕೂಡ ಇಲ್ಲ. ಇಲ್ಲಿ ಮುಖ್ಯವಾಗಿ ಫೈನಲ್ ಸಬ್ಮಿಟ್ ಮಾಡಿ ನಿಮ್ಮ ಒಂದು ಅಪ್ಲಿಕೇಶನಲ್ಲಿ ತೆಗೆದುಕೊಂಡು ಹೋಗಬೇಕಾಗತ್ತೆ, ಫೈನಲ್ ಸಬ್ಮಿಟ್ ಮಾಡಬೇಕಾಗತ್ತೆ, ಆನ್ಲೈನ್ ಮುಖಾಂತರ ಪೇಮೆಂಟ್ ಮಾಡಬೇಕಾಗತ್ತೆ. ಪೇಮೆಂಟ್ ರಸೀದು ಕೂಡ ಅದಕ್ಕೆ ಅಟ್ಯಾಚ್ ಮಾಡಿರುವಂಥ ಒಂದು ಅಪ್ಲಿಕೇಶನ್ ಪ್ರಿಂಟೌಟ್ ನೀವು ತೆಗೆದುಕೊಂಡು ಹೋಗಿ ನೀವು ಕಾಲೇಜಲ್ಲಿ ಮೀಟ್ ಆಗಬೇಕಾಗತ್ತೆ. ಇದರರ್ಥ ಫೈನಲ್ ಅಪ್ಲಿಕೇಶನ್ ಸಬ್ಮಿಟ್ ಮಾಡಿಯೇ ನೀವು ವೆರಿಫಿಕೇಷನ್ಗೆ ಹಾಜರಾಗಬೇಕು. ಓಕೆ, ಆಮೇಲೆ ಆರನೇದಾಗಿ ನೋಡಿ, ಕಾಲೇಜ್ನಲ್ಲಿ ವೆರಿಫೈ ಮಾಡಿದಾಗ ಏನಾದರೂ ವೆರಿಫೈ ಸ್ಲಿಪ್ ಕೊಡ್ತಾರಾ? ಅಂದರೆ ವೆರಿಫಿಕೇಷನ್ ಮಾಡಿರೋ ಬಗ್ಗೆ ನಮ್ಗೆ ಹೇಗೆ ಗೊತ್ತಾಗುತ್ತೆ? ಭಾಳಷ್ಟು ವಿದ್ಯಾರ್ಥಿ ಇದು ಕೂಡ ಡೌಟ್ ಇರುತ್ತೆ. ಒಂದು ವೇಳೆ ಕಾಲೇಜ್ನಲ್ಲಿ ವೆರಿಫಿಕೇಷನ್ ಮಾಡ್ತೀವಿ, ವೆರಿಫಿಕೇಷನ್ ಮಾಡಿದಾಗ ಈ ಒಂದು ಈ ಒಂದು ವೆರಿಫಿಕೇಷನ್ ಮಾಡಿದಾಗ ನಮಗೆ ವೆರಿಫಿಕೇಷನ್ ಆಗಿದೆ ಅನ್ನೋ ಬಗ್ಗೆ ಹೇಗೆ ಗೊತ್ತಾಗುತ್ತೆ ಅಂತ ಅದ್ರ ಕೂಡ ಡೌಟ್ ಇರುತ್ತೆ. ನಿಮಗೆ ವೆರಿಫಿಕೇಷನ್ ಆದ ಬಗ್ಗೆ ನಿಮ್ಮ ಒಂದು ಮೊಬೈಲ್ಗೆ ವಾಟ್ಸಪ್ ಮುಖಾಂತರ ಮೆಸೇಜ್ ಕೂಡ ಬರುತ್ತೆ, ವೆರಿಫೈ ಆಗಿದೆ ಅಂತೇಳಿ. ಅದು ಕೂಡ ನಿಮಗೆ ವಿಡಿಯೋದ ಕೊನೆಯಲ್ಲಿ ತಿಳಿಸ್ತೀನಿ. ಆಮೇಲೆ ವೆರಿಫಿಕೇಷನ್ ಸ್ಲಿಪ್ ಕೂಡ ಅವರು ಪಿ ಯು ಕಾಲೇಜಲ್ಲಿ ನಿಮಗೆ ಕೊಡ್ತಾರೆ, ಅದು ಯಾವ ರೀತಿ ಇರುತ್ತೆ ಅನ್ನೋ ಬಗ್ಗೆ ಕೂಡ ವಿಡಿಯೋದ ಕೊನೆಯಲ್ಲಿ ತಿಳಿಸ್ತೇನೆ. ಓಕೆ, ಇದು ಕಂಪಲ್ಸರಿಯಲ್ಲಿ ಎರಡು ಕೊಡ್ತಾರೆ, ಒಂದು ವೆರಿಫಿಕೇಷನ್ ಸ್ಲಿಪ್ ಕೊಡ್ತಾರೆ, ಅಂದರೆ ವೆರಿಫೈ ಮಾಡಿದ್ರ ಬಗ್ಗೆ ಈ ಒಂದು ಸ್ಟಡಿ ಡೀಟೇಲ್ ಆಗಿರಲಿ, ರಿಲಿಜಿಯಸ್ ಕ್ಲೇಮ್ ಆಗಿರಲಿ ಅಥವಾ ಲಿಂಗ್ವಿಸ್ಟಿಕ್ ಆಗಿರಲಿ, ಆಮೇಲೆ ರೂರಲ್ ಆಗಿರಲಿ, ಈ ರೀತಿ ಕ್ಲೇಮ್ ಮಾಡಿರೋ ಬಗ್ಗೆ ಅಂದರೆ ಒಂದು ವೆರಿಫಿಕೇಷನ್ ಮಾಡಿರೋ ಬಗ್ಗೆ ನಿಮಗೆ ಒಂದು ಸ್ಲಿಪ್ ಕೂಡ ಕೊಡ್ತಾರೆ ಕಾಲೇಜಲ್ಲಿ. ಏಳನೇದಾಗಿ ನೋಡಿ, ಪಿ ಯು ಕಾಲೇಜ್ನಲ್ಲಿ ವೆರಿಫಿಕೇಷನ್ ಮಾಡಿದ ನಂತರ ಮತ್ತೆ ಇನ್ನೊಂದು ಸಲ ಲಾಗಿನ್ ಮಾಡಿ ಫೈನಲ್ ಪ್ರಿಂಟೌಟ್ ತೆಗೆದುಕೊಳ್ಬೇಕಾ? ನೋಡಿ, ಇದು ಬಹಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ. ಪಿ ಯು ಕಾಲೇಜ್ನಲ್ಲಿ ವೆರಿಫಿಕೇಷನ್ ಮಾಡಿದ ನಂತರ ನೀವು ಇನ್ನೊಂದು ಸಲ ಲಾಗಿನ್ ಮಾಡಿ ಫೈನಲ್ ಪ್ರಿಂಟೌಟ್ ತೆಗೆದುಕೊಳ್ಬೋದು. ಯಾಕಂದರೆ ಅದರಲ್ಲಿ ವೆರಿಫೈಡ್ ಆಗಿರೋ ಬಗ್ಗೆ ಕ್ಲೇಮ್ ಸರ್ಟಿಫಿಕೇಟ್ ಬಂದಿರುತ್ತೆ. ಮೊದಲಿನ ಕ್ಲೇಮ್ ಸರ್ಟಿಫಿಕೇಟ್ ನಿಮ್ಮದು ಚೇಂಜ್ ಆಗಿರುತ್ತೆ, ಅದರಲ್ಲಿ ವೆರಿಫಿಕೇಷನ್ ಮಾಡಿರೋ ಬಗ್ಗೆ ಇನ್ಫಾರ್ಮೇಷನ್ ಬಂದಿರುತ್ತೆ. ಅದ್ರ ಯಾವ ರೀತಿ ಇರುತ್ತೆ ಅನ್ನೋ ಬಗ್ಗೆ ವಿಡಿಯೋದ ಕೊನೆಯಲ್ಲಿ ತಿಳಿಸ್ತಾ ಇದ್ದೀನಿ.
ಇಲ್ಲಿ ಮುಖ್ಯವಾಗಿ ಆಮೇಲೆ ಇಲ್ಲಿ ವಿದ್ಯಾರ್ಥಿ ಎಂಟನೇ ಎಂಟನೇ ಕ್ವಶನ್ ಏನಿದೆ, ನನ್ನ ಎಸ್ ಸಿ ಟಿ ಎಸ್ ನಂಬರ್ನ ಎಂಟು ಇಯರ್ ವೆರಿಫೈಡ್ ಅಂತ ಬಂದಿದೆ, ಮತ್ತು ಯಾವುದೇ ರಿಸರ್ವೇಷನ್ ರೂರಲ್ ಆಗಿರಲಿ, ಕನ್ನಡ ಮಾಧ್ಯಮ ಆಗಿರಲಿ, ರಿಲಿಜಿಯಸ್ ಮಿನಾರಿಟಿ ಆಗಿರಲಿ, ಲಿಂಗ್ವಿಸ್ಟಿಕ್ ಮಿನಾರಿಟಿ ಆಗಿರಲಿ, ಯಾವುದೇ ರೀತಿ ಮೀಸಲಾತಿ ಇಲ್ಲ, ನಾನು ವೆರಿಫಿಕೇಷನ್ ಮಾಡಿಸ್ಬೇಕಾ? ಒಂದರಿಂದ ಎಂಟರವರೆಗೆ ಅಂದರೆ ಎಸ್ ಸಿ ಟಿ ಎಸ್ ಮುಖಾಂತರ ಎಂಟು ವರ್ಷ ವೆರಿಫೈ ಆಗಿದೆ, ಅಲ್ಲಿ ಯಾವುದೇ ರೀತಿಯ ರಿಸರ್ವೇಷನ್ ಇಲ್ಲದಿದ್ದರೆ ನೀವು ವೆರಿಫಿಕೇಷನ್ ಮಾಡಿಸೋ ಅವಶ್ಯಕತೆ ಇಲ್ಲ. ಒಂದು ವೇಳೆ ಎಂಟು ವರ್ಷ ವೆರಿಫಿಕೇಷನ್ ಆದರೂ ಕೂಡ ಏನಾದರೂ ರೂರಲ್ ಆಗಿರಲಿ, ಯಾವುದೇ ಒಂದು ಮೀಸಲಾತಿ ಇದ್ದರೆ ನೀವು ವೆರಿಫಿಕೇಷನ್ ಮಾಡಿಸ್ಬೇಕಾಗತ್ತೆ. ಓಕೆ, ಇಲ್ಲಿ ವಿದ್ಯಾರ್ಥಿ ಈ ಒಂದು ವಿದ್ಯಾರ್ಥಿ ನೀವು ಗಮನಿಸಬೇಕು, ನಿಮ್ಮ ಒಂದು ಕ್ಲೇಮ್ ಸರ್ಟಿಫಿಕೇಟಲ್ಲಿ not verified ಅಂತ ಬಂದಿದೆ ಅಲ್ಲೋ ನೋಡ್ಕೋಬೇಕು. ಒಂದು ವೇಳೆ ವೆರಿಫೈಡ್ ಏಟ್ ಅಂತ ಬಂದಿದ್ರೆ ಮಾತ್ರ ನೀವು ವೆರಿಫಿಕೇಷನ್ ಮಾಡಿಸೋ ಅವಶ್ಯಕತೆ ಇಲ್ಲ. ಒಂದು ವೇಳೆ not verified ಅಂತ ಬಂದರೆ ಕಂಪಲ್ಸರಿಯಾಗಿ ನೀವು ಕೂಡ ನಿಮ್ಮ ಕಾಲೇಜಲ್ಲಿ ಭೇಟಿಯಾಗಿ ವೆರಿಫಿಕೇಷನ್ ಮಾಡಿಸ್ಬೇಕಾಗತ್ತೆ. ಒಂಬತ್ತನೇದಾಗಿ ವೆರಿಫಿಕೇಷನ್ಗೆ ಲಾಸ್ಟ್ ಡೇಟ್ ಎಷ್ಟು? ಬಹಳಷ್ಟು ವಿದ್ಯಾರ್ಥಿಗಳು ಇದು ಕನ್ಫ್ಯೂಷನ್ ಇದ್ರೆ ನಿಮ್ಮ ಒಂದು ಅಪ್ಲಿಕೇಶನ್ ಹಾಕುವ ಕೊನೆಯ ದಿನಾಂಕದ ಒಳಗಡೆ ಇದು ವೆರಿಫಿಕೇಷನ್ ಕೂಡ ನೀವು ಮಾಡ್ಕೋಬೇಕಾಗತ್ತೆ. ಅಂದರೆ ಹದಿನೆಂಟು ಎರಡು ಎರಡು ಸಾವಿರ ಇಪ್ಪತ್ತೈದು ಇದಕ್ಕೆ ಕೊನೆಯ ದಿನಾಂಕ ಇಲ್ಲಿವರೆಗೆ. ಈಗ ಆದಷ್ಟು ಬೇಗನೆ ನೀವು ಅಪ್ಲಿಕೇಶನ್ ಹಾಕಿದ ನಂತರ ವೆರಿಫಿಕೇಷನ್ ಮಾಡಿಸ್ಕೊಳ್ಳಿ. ಮತ್ತು ಅದಕ್ಕೆ ಡೇಟ್ ಎಕ್ಸ್ಟೆಂಡ್ ಮಾಡ್ತಾರಾ, ಮತ್ತು ಏನಾದರೂ ಡೇಟ್ ಕೊಡ್ತಾರಾ ಅನ್ನೋ ಬಗ್ಗೆ ಇನ್ನೂವರೆಗೂ ಅಪ್ಡೇಟ್ ಇಲ್ಲ. ಮುಂದೆ ಅಪ್ಡೇಟ್ ಬಿಟ್ಟಾಗ ಅದ್ರ ಬಗ್ಗೆ ಕೂಡ ನಾನು ತಿಳಿಸ್ತೇನೆ. ಆದರೂ ಕೂಡ ವಿದ್ಯಾರ್ಥಿಗೆ ವೇಟ್ ಮಾಡಬೇಡಿ. ಅಪ್ಲಿಕೇಶನ್ ಹಾಕಿದ ನಂತರ ನೆಕ್ಸ್ಟ್ ಪ್ರೊಸೆಸ್ ನಿಮ್ಮದು ವೆರಿಫಿಕೇಷನನ್ನು ಮಾಡಿಸ್ಕೊಂಡು ಕಂಪಲ್ಸರಿಯಾಗಿ ವೆರಿಫೈ ಸ್ಲಿಪ್ಪನ್ನು ಪಡೆದುಕೊಳ್ಳೇಬೇಕು. ಓಕೆ, ಆಮೇಲೆ ಅಪ್ಲಿಕೇಶನಲ್ಲಿ ಸ್ಟಡಿ ಡೀಟೇಲಲ್ಲಿ ರಾಂಗ್ ಆಗಿ ಶಾಲೆ ಹೆಸರು ಹಾಕಿದ್ದೀನಿ. ಅಂದರೆ ಒಂದು ಡೈಸ್ ಕೋಡಲ್ಲಿ ಸರ್ಚ್ ಮಾಡುವಾಗ ಏನಾದರೂ ರಾಂಗ್ ಹಾಕಿ ಹೆಸರು ಹಾಕಿದ್ದೀನಿ. ಇನ್ನು ಅನೇಕ ಮೀಸಲಾತಿ ಎಸ್ ಮಾಡದೆ ಅಪ್ಲಿಕೇಶನ್ ಹಾಕಿದ್ದೀನಿ. ಅಪ್ಲಿಕೇಶನ್ ಎಡಿಟ್ ಮಾಡಲು ಅವಕಾಶ ಇದೆಯಾ? ಅಪ್ಲಿಕೇಶನ್ ನೋಡಿ ವಿದ್ಯಾರ್ಥಿಗಳು ಇದನ್ನು ತಿಳಿದುಕೊಳ್ಳಿ. ಈಗ ಅಪ್ಲಿಕೇಶನ್ ಹಾಕಿ ನೀವು ಫೈನಲ್ ಸಬ್ಮಿಟ್ ಮಾಡಿದರೂ ಕೂಡ ನಿಮಗೆ ತಿದ್ದುಪಡಿ ಮಾಡಲು ಅವಕಾಶ ಕೊಟ್ಟಿರ್ತಾರೆ. ಕೆ ಇದವರು ಇದೊಂದು ಸಲ ವಿನೂತನ ಅವಕಾಶ ಕೊಟ್ಟಿದ್ದಾರೆ. ಅಂದರೆ ಪ್ರತಿ ಸಲ ಏನಿರ್ತಿತ್ತು, ಅಪ್ಲಿಕೇಶನ್ ಹಾಕಿ ಮತ್ತೆ ಕೆಲವು ದಿವಸಗಳ ನಂತರ ಎಡಿಟ್ಗೆ ಅವಕಾಶ ಕೊಡ್ತಿದ್ರು. ಆದರೆ ಈ ಸಲ ಅಪ್ಲಿಕೇಶನ್ ಹಾಕುವಾಗ ನೀವು ಏನಾದರೂ ಮಿಸ್ಟೇಕ್ ಮಾಡ್ಕೊಂಡಿದ್ರೆ ತಿದ್ದುಪಡಿ ಮಾಡಲು ಅವಕಾಶ ಕೊಟ್ಟಿದ್ದಾರೆ. ಮತ್ತೆ ನೀವು ಲಾಗಿನ್ ಮಾಡಿ ಏನು ತಿದ್ದುಪಡಿ ಏನು ತಪ್ಪನ್ನು ಮಾಡಿದರೆ, ಯಾವ ಮೀಸಲಾತಿ ಎಸ್ ಮಾಡಿಲ್ಲ ಅದನ್ನು ಎಲ್ಲವನ್ನು ಎಸ್ ಮಾಡ್ಕೊಳ್ಳಿ. ಯಾವ ಶಾಲೆ ಡೀಟೇಲ್ನ ತಪ್ಪು ಹಾಕಿದ್ರೆ ಅದನ್ನು ಕೂಡ ಸರಿಯಾಗಿ ಮಾಡ್ಕೊಳ್ಳಿ. ಒಂದು ವೇಳೆ ಫೋಟೋ ಅಥವಾ ಸಿಗ್ನೇಚರ್ ಏನಾದರೂ ರಾಂಗ್ ಆಗಿ ಅಪ್ಲೋಡ್ ಮಾಡಿದರೆ ಅದನ್ನು ಕೂಡ ಡಿಲೀಟ್ ಮಾಡಿಕೊಂಡು ಸರಿಯಾದ ರೀತಿಯಲ್ಲಿ ಅಪ್ಲೋಡ್ ಮಾಡಿಕೊಂಡು ಫೈನಲ್ ಪ್ರಿಂಟೌಟ್ ಸರಿಯಾದ ರೀತಿಯಲ್ಲಿ ತೆಗೆದುಕೊಂಡು ಒಂದು ಸಲ ಸಂಪೂರ್ಣವಾಗಿ ಪರಿಶೀಲನೆ ಕೂಡ ಮಾಡಿಕೊಳ್ಳಿ. ಓಕೆ, ಎಡಿಟ್ಗೆ ಅವಕಾಶವಿದೆ. ಹದಿನೆಂಟು ಎರಡು ಎರಡು ಸಾವಿರದ ಇಪ್ಪತ್ತೈದರ ಅಂದರೆ ಅಪ್ಲಿಕೇಶನ್ ಹಾಕುವ ಕೊನೆಯ ದಿನಾಂಕದವರೆಗೆ ಇದು ಕೂಡ ಅವಕಾಶ ಇರುತ್ತೆ. ಅಗ್ರಿಕೋಟ ಎಸ್ ಮಾಡಿದರೆ ಕಂಪಲ್ಸರಿ ಅಗ್ರಿ ಎಕ್ಸಾಮ್ ಬರಲೇಬೇಕಾ? ಬಹಳಷ್ಟು ವಿದ್ಯಾರ್ಥಿ ಇದನ್ನು ಕೂಡ ಕೇಳ್ತಾ ಇದ್ದಾರೆ. ಒಂದು ವೇಳೆ ನಾವು ಅಗ್ರಿಕಲ್ಚರ್ ಎಸ್ ಮಾಡಿದ್ದೀನಿ ಮತ್ತು ನಾವು ಕಂಪಲ್ಸರಿ ಪ್ರಾಕ್ಟಿಕಲ್ ಎಕ್ಸಾಮ್ ಬರಲೇಬೇಕಂತ ಇದ್ದಲ್ಲಿ ನೀವು ಬರಿಬೋದು ಅಥವಾ ಬರದೇ ಇರ್ಬೋದು. ಬರೆದವರು ಬ ಈ ಒಂದು ಪ್ರಾಕ್ಟಿಕಲ್ ಎಕ್ಸಾಮ್ ಬರೆದಂಥ ವಿದ್ಯಾರ್ಥಿಗಳಿಗೆ ಫಿಫ್ಟಿ ಪರ್ಸೆಂಟೇಜ್ ರಿಸರ್ವೇಷನ್ ಸಿಗುತ್ತೆ ಅಗ್ರಿಕೋಟಾದಲ್ಲಿ. ಇಲ್ಲದಿದ್ದರೆ ಅದು ಫಿಫ್ಟಿ ಪರ್ಸೆಂಟೇಜ್ ರಿಸರ್ವೇಷನ್ ಸಿಗೋಲ್ಲ, ಜನರಲಲ್ಲಿನೂ ಕನ್ಸಿಡರ್ ಆಗ್ತಾರೆ. ಹದಿನಾರನೇ ಕ್ವಶನ್ ಹದಿನಾರನೇ ಕ್ವಶನ್ ಕಮೆಂಟ್ಸ್ ನೋಡಿ ಏನಿದೆ. ವ್ಯವಸಾಯಗಾರ ದೃಢೀಕರಣ ಪತ್ರ ನಮ್ಮಲ್ಲಿ ಇಲ್ಲ, ನಾವು ಅಪ್ಲಿಕೇಶನ್ ಹಾಕ್ಬೋದಾ? ನನ್ನ ತಂದೆಯ ಹೆಸರಿನಂತ ಜಮೀನಿದೆ. ಇಲ್ಲಿ ನೋಡಿ, ಕೆ ಸಿ ಟಿ ಅಪ್ಲಿಕೇಶನ್ ಹಾಕಿಕೊಳ್ಳಿ. ವ್ಯವಸಾಯಗಾರ ದೃಢೀಕರಣ ಪತ್ರ ಈ ಸದ್ಯಕ್ಕೆ ಕೇಳಿಲ್ಲ. ನಿಮ್ಮ ಒಂದು ಅಪ್ಲಿಕೇಶನ್ ಆದ ನಂತರ, ನಿಮ್ಮ ಒಂದು exam K C T examination ಆದ ನಂತರ ನಿಮ್ಮ ಅಗ್ರಿಕಲ್ಚರ್ ಸರ್ಟಿಫಿಕೇಟ್ ಅಪ್ಲೋಡ್ ಮಾಡೋ ಅವಕಾಶ ಕೊಡ್ತಾರೆ. ಆ ವೇಳೆಯಲ್ಲಿ ನಿಮ್ಗೆ ತಿಳಿಸ್ತೇನೆ. ಆದ ಕಾರಣಕ್ಕಾಗಿ ಕೆ ಹದಿಮೂರನೇದಾಗಿ ಬಹಳಷ್ಟು ವಿದ್ಯಾರ್ಥಿ ಕೇಳ್ತಾ ಇದ್ದಾರೆ, ಸ್ಟಡಿ ಡೀಟೇಲ್ ವೆರಿಫಿಕೇಷನ್ ಮಾಡಿಸಿದ್ರೆ ಏನಾದ್ರು ತೊಂದರೆ ಇದೆ? ಸ್ಟಡಿ ಡೀಟೇಲ್ ವೆರಿಫಿಕೇಷನ್ ಮಾಡಿಸಿದ್ರೆ ನಿಮ್ಮ ಒಂದು ಕೋಟಾ ಕ್ಯಾನ್ಸಲ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ನೀವು ರೂರಲ್ ಎಸ್ ಮಾಡಿ, ನೀವು ಕ್ಲೇಮ್ ಮಾಡಿ, ಇಲ್ಲಿ not verified ಬಂದಿದೆ, ಆದರೂ ಕೂಡ ನೀವು ವೆರಿಫಿಕೇಷನ್ ಮಾಡಿಸಲಿಲ್ಲ ಅಂದರೆ ಅದು ರೂರಲ್ ಕೋಟಾ ಕ್ಯಾನ್ಸಲ್ ಆಗುತ್ತೆ. ಆಮೇಲೆ ಕನ್ನಡ ಮಾಧ್ಯಮ ಕೂಡ ವೆರಿಫಿಕೇಷನ್ ಮಾಡಿಸಿದ್ರೆ ಅದು ಕೂಡ ಕ್ಯಾನ್ಸಲ್ ಆಗುತ್ತೆ. ಮತ್ತು ಜನರಲಲ್ಲಿ ಬರಬೇಕಾಗುತ್ತೆ. ಆದ ಕಾರಣಕ್ಕಾಗಿ ನಿಮ್ಮಲ್ಲಿ ಆರ್ ಎಮ್ ಅಥವಾ ರಿಲಿಜಿಯಸ್ ಮೈನಾರಿಟಿ, ರೂರಲ್, ಕನ್ನಡ ಮಾಧ್ಯಮ ಅಥವಾ ಒನ್ ಟು ಟ್ವೆಲ್ತ್ ಕನ್ನಡ ಈ ಒಂದು ಸ್ಟಡಿ ಡೀಟೇಲ್ ಆಗಿರಲಿ, ಕಂಪಲ್ಸರಿ ವೆರಿಫಿಕೇಷನ್ ಮಾಡಿಸಲೇಬೇಕು. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಮಿಸ್ ಮಾಡದೆ ನಿಮ್ಮ ಒಂದು ಪಿ ಯು ಕಾಲೇಜಲ್ಲಿ ಭೇಟಿಯಾಗಿ ವೆರಿಫಿಕೇಷನ್ ಮಾಡಿಸಿಕೊಳ್ಳಿ. ಓಕೆ, ಆಮೇಲೆ ಹದಿನಾಲ್ಕನೇದೇನಿದೆ, ಕಾಸ್ಟ್ ಇನ್ಕಮ್ ಹಾಗೂ ಮೆನಾರಿಟಿ ಸರ್ಟಿಫಿಕೇಟ್ ಎರಡು ಒಂದೇನಾ? ಇದು ಬಹಳಷ್ಟು ವಿದ್ಯಾರ್ಥಿಗಳಿಗೆ ಡೌಟ್ ಇದೆ. ಇದು ಕಾಸ್ಟ್ ಇನ್ಕಮ್ ಹಾಗೂ ಮೆನಾರಿಟಿ ಸರ್ಟಿಫಿಕೇಟ್ ಇದು ಎರಡು ಬೇರೆ ಬೇರೆ. ಓಕೆ, ಇದು ಮೆನಾರಿಟಿ ಸರ್ಟಿಫಿಕೇಟ್ ಅಂದರೆ ಅಲ್ಪಸಂಖ್ಯಾತರ ಪ್ರಮಾಣ ಪತ್ರ ಅಂತೇಳಿ, ಅದು ಕೂಡ ತಹಸೀಲ್ದಾರ್ ಆಫೀಸ್ನಿಂದಾನೆ ಪ್ರೊವೈಡ್ ಮಾಡ್ತಾರೆ. ಕಾಸ್ಟ್ ಇನ್ಕಮ್ ಕೂಡ ತಹಸೀಲ್ದಾರ್ ಆಫೀಸ್ನಿಂದಾನೆ ಪ್ರೊವೈಡ್ ಮಾಡ್ತಾರೆ. ಯಾವೆಲ್ಲ ವಿದ್ಯಾರ್ಥಿಗಳಿಗೆ ನೀಟ್ ಆಸಕ್ತಿ ಇದೆ ಅವ್ರು ಮಾತ್ರ ಮೆನಾರಿಟಿ ಸರ್ಟಿಫಿಕೇಟ್ ತೆಗೆಸಬೇಕು, ಇಲ್ಲದಿದ್ದರೆ ತೆಗೆಸೋ ಅವಶ್ಯಕತೆ ಇಲ್ಲ. ಅಲ್ಲಿ ಕೆ ಸಿ ಟಿಯಲ್ಲಿ ಕೂಡ ನೀವು ನೋ ಅಂತ ಹಾಕಿ ಕಾಸ್ಟ್ ಇನ್ಕಮ್ ಮಾತ್ರ ಎಂಟರ್ ಮಾಡಿ ಅಪ್ಲಿಕೇಶನ್ ಹಾಕ್ಬೋದು. ಒಂದು ವೇಳೆ ನಿಮಗೆ ನೀಟ್ ಆಸಕ್ತಿ ಇದೆ, ನಾವು ಮೆನಾರಿಟಿ ಕೋಟಾದಲ್ಲಿ ಎಮ್ ಬಿ ಬಿ ಎಸ್ ಸೀಟಿಗೋಸ್ಕರ ಪಾರ್ಟಿಸಿಪೇಟ್ ಮಾಡ್ತೀವಿ ಅಂತ ಇದ್ದಲ್ಲಿ ನೀವು ಮೆನಾರಿಟಿ ಸರ್ಟಿಫಿಕೇಟ್ ಕೂಡ ಅಲ್ಲಿ ಕಂಪಲ್ಸರಿಯಾಗಿ ಎಸ್ ಮಾಡಿ ಆ ಒಂದು I D number ಕೂಡ ಕೆ ಸಿ ಟಿಯಲ್ಲಿ ಹಾಕಲೇಬೇಕು. ಹದಿನೈದನೇದಾಗಿ, ನನಗೆ ನೀಟ್ ಆಸಕ್ತಿ ಇಲ್ಲ, ಮೆನಾರಿಟಿ ಸರ್ಟಿಫಿಕೇಟ್ ತೆಗೆಸಲೇಬೇಕಾ? ನನಗೆ ನೀಟ್ ಆಸಕ್ತಿ ಇಲ್ಲ, ಮೆನಾರಿಟಿ ಸರ್ಟಿಫಿಕೇಟ್ ತೆಗೆಸ್ಬೇಕಂತ ಇದ್ದಲ್ಲಿ ನಿಮಗೆ ತೆಗೆಸೋ ಅವಶ್ಯಕತೆ ಇಲ್ಲ. ಯಾವೆಲ್ಲ ವಿದ್ಯಾರ್ಥಿಗಳಿಗೆ medical, M B B S, B M S, B H M S, B D S ಈ ರೀತಿ ಆಸ ಆಸಕ್ತಿ ಇದೆ, ಆ ವಿದ್ಯಾರ್ಥಿಗಳು ಮಾತ್ರ ನೀಟಿಗೆ ಅಪ್ಲಿಕೇಶನ್ ಹಾಕ್ತೀವಂತ ಇದ್ದಂಥ ವಿದ್ಯಾರ್ಥಿಗಳು ಮಾತ್ರ ಮೆನಾರಿಟಿ ಸರ್ಟಿಫಿಕೇಟ್ ತೆಗೆಸಿ, ಉಳಿದಂತೆ ಎಲ್ಲ ವಿದ್ಯಾರ್ಥಿಗಳಿಗೂ ಅನ್ವಯವಾಗೋದಿಲ್ಲ. ಮೆನಾರಿಟಿ ಸರ್ಟಿಫಿಕೇಟ್ ಓನ್ಲಿ ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಂತ ಮುಸ್ಲಿಂ, ಕ್ರಿಶ್ಚಿಯನ್, ಬೌದ್ಧ, ಪಾರ್ಸಿ ಹಾಗೂ ಜೈನ ವಿದ್ಯಾರ್ಥಿಗಳು ಮಾತ್ರ ತೆಗೆಸಬಹುದು. ಓಕೆ, ಈಗ ವಿಡಿಯೋದ ಕೊನೆಯಲ್ಲಿ ಪಿ ಯು ಕಾಲೇಜಲ್ಲಿ ವೆರಿಫಿಕೇಷನ್ ಮಾಡಿದಾಗ ಏನೆಲ್ಲ ಯಾವ ಒಂದು ಸ್ಲಿಪ್ ಕೊಡ್ತಾರೆ, ಆಮೇಲೆ ಫೈನಲ್ ಪ್ರಿಂಟೌಟಲ್ಲಿ ಏನೆಲ್ಲ ಚೇಂಜಸ್ ಆಗಿರುತ್ತೆ ಅದನ್ನು ಕೂಡ ತಿಳಿಸ್ತೀನಿ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ತೆಗೆದುಕೊಳ್ಳಿ. ಈ ರೀತಿ ನೀವು ಎಲ್ಲ ಡಾಕ್ಯುಮೆಂಟ್ಸ್ಗೆ ತೆಗೆದುಕೊಂಡೋಗಿ ವೆರಿಫಿಕೇಷನ್ ಮಾಡಿದ ನಂತರ ಪಿ ಯು ಕಾಲೇಜಿನಲ್ಲಿ ಈ ರೀತಿ ಒಂದು reference detail, verified reference detail ಅಂತೇಳಿ ಒಂದು ಸ್ಲಿಪ್ ಕೊಡ್ತಾರೆ. ಇದರಲ್ಲಿ ನಿಮ್ಮ ಒಂದು ರಿಜಿಸ್ಟ್ರೇಷನ್ ನಂಬರ್ ಆಗಿರಲಿ, ನಿಮ್ಮ ಒಂದು ಹೆಸರು ಇಲ್ಲಿ ಬಂದಿರುತ್ತೆ. ಅದರ ಕೆಳಗಡೆ ನೀವು ಏನೆಲ್ಲ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮಾಡಿದ್ರೆ, ಕ್ಲೇಮ್ಡ್, ವೆರಿಫೈಡ್, ಇಲ್ಲಿ ವೆರಿಫೈಡಲ್ಲಿ ಜೀರೋ ಅಂತ ಇತ್ತು ಈ ವಿದ್ಯಾರ್ಥಿಗೆ, ಇಲ್ಲಿ ಕ್ಲೇಮ್ ಜೀರೋ ಅಂತ ಇತ್ತು, ಈಗ ವೆರಿಫೈಡ್ ಟ್ವೆಲ್ ಅಂತ ಮಾಡಿದ್ದಾರೆ. ಅವರು ಪಿ ಯು ಕಾಲೇಜಲ್ಲಿ ವೆರಿಫೈಡ್ ಮಾಡಿದಾಗ ಇಲ್ಲಿ ಟ್ವೆಲ್ ಅಂತ ಬಂದಿದೆ. ಆಮೇಲೆ ಇಲ್ಲಿ ವೆರಿಫೈಡ್ ಬೈ ಕಾಲೇಜ್ ಟ್ವೆಲ್ ಅಂತ ಬಂದಿದೆ. ಇಲ್ಲೂ ಕೂಡ ಗಮನಿಸಬೇಕು ವಿದ್ಯಾರ್ಥಿಗಳು, ವೆರಿಫೈಡ್ ಬೈ ಕಾಲೇಜ್ ಟ್ವೆಲ್ ಅಂತ ಬಂದಿದೆ. ಈ ರೀತಿ ಬಂದಿರುತ್ತೆ. ಆಮೇಲೆ ಕೆಳಗಡೆ ವೆರಿಫೈ ಬೈ ಅಂತ ಬಂದಿರುತ್ತೆ, ವೆರಿಫೈಡ್ ಆನ್ ಯಾವಾಗ ವೆರಿಫೈ ಮಾಡಿದ್ದಾರೆ, ಆಮೇಲೆ I P address for verification system ಅಂತ ಈ ರೀತಿ ಬಂದಿರುತ್ತೆ. ಇದು ವೆರಿಫಿಕೇಷನ್ ಮಾಡಿದ ನಂತರ ಪಿ ಯು ಕಾಲೇಜ್ನಲ್ಲಿ ಪ್ರೊವೈಡ್ ಮಾಡುವಂಥ ಒಂದು ಸ್ಲಿಪ್ ಇದೆ. ಓಕೆ, ಆಮೇಲೆ ಫೈನಲ್ ಪ್ರಿಂಟೌಟಲ್ಲಿ ಯಾವ ರೀತಿ ಡೌನ್ಲೋಡ್ ಆಗಿರುತ್ತೆ ನೋಡೋಣ. ನೀವು ಪಿ ಯು ಕಾಲೇಜಲ್ಲಿ ವೆರಿಫಿಕೇಷನ್ ಮಾಡಿದ ನಂತರ ವಾಟ್ಸಪ್ ಮುಖಾಂತರ ಈ ರೀತಿ "Dear candidate, study detail as per the claims has been verified. Download your updated claim slip from K E A portal" ಅಂತ ಈ ರೀತಿ ಕೂಡ ಮೆಸೇಜ್ ಕೂಡ ಬಂದಿರುತ್ತೆ. ಇದರ ಇದರ ಮುಖಾಂತರ ನೀವು ತಿಳಿದುಕೊಳ್ಳೋದು ವೆರಿಫೈಡ್ ನಿಮ್ಮ ಒಂದು ಎಲ್ಲ ಡಾಕ್ಯುಮೆಂಟ್ಸ್ಗಳು ಸರಿಯಾಗಿ ವೆರಿಫಿಕೇಷನ್ ಆಗಿದೆ ಅಂತ ಅರ್ಥ. ಓಕೆ, ಈಗ ಡೌನ್ಲೋಡ್ ಮಾಡೋದು ಹೇಗೆ? ಅಪ್ಲಿಕೇಶನ್ ಫೈನಲ್ ಪ್ರಿಂಟೌಟ್ ನೀವು ಡೌನ್ಲೋಡ್ ಮಾಡಿ ಅದರಲ್ಲಿ ಕೂಡ ನೀವು ಚೆಕ್ ಮಾಡ್ಕೋಬೋದು.
ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಇಲ್ಲಿ ಗಮನಿಸಿ, ವೆರಿಫಿಕೇಷನ್ ಮಾಡಿಸುವ ಮೊದಲು ಈ ರೀತಿ ಇತ್ತು. ಇಲ್ಲಿ ಕ್ಲೇಮ್ ಟೋಲ್ ಅಂತ ಇತ್ತು, ಆದರೆ verified zero, claimed and not verified ಅಂತ ಇತ್ತು. ಓಕೆ, ವೆರಿಫಿಕೇಷನ್ ಮಾಡಿದ ನಂತರ ಏನಿದೆ ಅದು ಕೂಡ ತಿಳಿಸ್ತೀನಿ ನೋಡಿ. ನೀವು ವೆರಿಫಿಕೇಷನ್ ಮಾಡಿದ ನಂತರ ಮತ್ತೊಂದು ಸಲ ಲಾಗಿನ್ ಮಾಡಿ ನೀವು ಫೈನಲ್ ಪ್ರಿಂಟ್ಔಟ್ ಇನ್ನೊಂದು ಸಲ ಡೌನ್ಲೋಡ್ ಮಾಡ್ಕೊಳ್ಳಿ. ಅದರಲ್ಲಿ ಕ್ಲೇಮ್ ಸರ್ಟಿಫಿಕೇಟ್ ಚೇಂಜಸ್ ಆಗಿರುತ್ತೆ. ನಿಮಗೆ ಆಲ್ರೆಡಿ ತೋರಿಸಿದ್ದೀನಿ, ಅದರಲ್ಲಿ ಕ್ಲೇಮ್ಡ್ ವೆರಿಫೈಡ್ ಜೀರೋ ಅಂತ ಇತ್ತು. ಓಕೆ, ಇದು ವೆರಿಫಿಕೇಷನ್ ಆದ ನಂತರದ ಸ್ಲಿಪ್, ಡೌನ್ಲೋಡ್ ಸ್ಲಿಪ್. ಓಕೆ, ಇದರಲ್ಲಿ ಏನಿದೆ ಏನಿದೆ ಇಲ್ಲಿ ಕ್ಲೇಮ್ ಟೋಲ್ ಅಂತ ಬಂದಿದೆ, ವೆರಿಫೈಡ್ ಟೋಲ್ ಅಂತ ಬಂದಿದೆ. ಇಲ್ಲಿ ರಿಮಾರ್ಕ್ಸ್ ಏನಿದೆ, ವೆರಿಫೈಡ್ ಬೈ ಕಾಲೇಜ್ ಟೋಲ್ ಅಂತ ಬಂದಿದೆ. ಇದರರ್ಥ ಅವರು ಕಾಲೇಜಲ್ಲಿ ಹನ್ನೆರಡನೇ ತರಗತಿಯವರೆಗೆ ಸಂಪೂರ್ಣವಾಗಿ ಸ್ಟಡಿ ಸರ್ಟಿಫಿಕೇಟನ್ನು ವೆರಿಫಿಕೇಷನ್ ಮಾಡಿದ್ದಾರೆ ಅಂತ ಅರ್ಥ. ಇದೇ ರೀತಿ ಬೇರೆ ಬೇರೆ ಈ ಒಂದು ಕ್ಲೇಮ್ಗಳನ್ನು ಕೂಡ ನೀವು ಇದೇ ವೆರಿಫೈಡ್ ಬೈ ಕಾಲೇಜ್ ಅಂತ ಬಂದಿರುತ್ತೆ. ಈ ರೀತಿ ಬಂದಾಗ ನಿಮ್ಮ ಒಂದು ವೆರಿಫಿಕೇಷನ್ ಸಕ್ಸಸ್ಫುಲ್ ಆಗಿದೆ ಅಂತ ಅರ್ಥ. ಈ ಒಂದು ಮಾಹಿತಿ ವಿಡಿಯೋವನ್ನು ಪ್ರತಿಯೊಬ್ಬ ಕೆ ಸಿ ಟಿ ವಿದ್ಯಾರ್ಥಿಗಳಿಗೆ ಕಳುಹಿಸಿ, ಎಲ್ಲ ಪೋಷಕರಿಗೂ ಕೂಡ ಕಳಿಸಿ. ಆಮೇಲೆ ಯಾವಾಗ ಹೊಸ ನೋಡುಗರಿದ್ರೆ ಮಿಸ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಮುಂದೆ ಬರುವ ಕೆ ಸಿ ಟಿ ಎಲ್ಲ ಅಪ್ಡೇಟ್ಗಳು ಕೂಡ ಆದಷ್ಟು ಮೊದಲಿಗೆ ನೀವು ತಿಳಿದುಕೊಳ್ಳೋರಾಗ್ತೀರಾ. ಧನ್ಯವಾದಗಳು.